ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇಂದು ನಿಮಗೆ ನಾನು ರಾಘವೇಂದ್ರ ಸ್ವಾಮಿಗಳ ಪವಾಡ, ಚಿಕ್ಕದಾದಂತಹ ಪವಾಡ ನಿಮಗೆ ಹೇಳಲು ನಾನು ಇಷ್ಟಪಡುತ್ತೇನೆ. ರಾಘವೇಂದ್ರ ಸ್ವಾಮಿಗಳ ಪವಾಡಗಳು ಅಂದರೆ ಕೇವಲ ಕತೆಗಳಲ್ಲ, ಅವು ನಂಬಿಕೆಯ ಸಾಕ್ಷಿಗಳು. ಇವತ್ತು ನಾವು ರಾಯರ ಪರಮ ಭಕ್ತನಾದ ವೆಂಕಣ್ಣನ ಕಥೆಯನ್ನು ತಿಳಿಯೋಣ. ಒಬ್ಬ ಸಾಧಾರಣ ದನ ಕಾಯುವ ವ್ಯಕ್ತಿ ರಾಯರ ಅನುಗ್ರಹದಿಂದ ಒಂದು ಇಡೀ ಸಾಮ್ರಾಜ್ಯಕ್ಕೆ ದಿವಾನ ಅಂದರೆ ಮಂತ್ರಿನಾಗಿದ್ದು ಹೇಗೆ? ಇದು ರೋಚಕ ಮತ್ತು ಸತ್ಯ ಘಟನೆ. ಬನ್ನಿ ನೋಡೋಣ. ಹಲವು ಶತಮಾನಗಳ ಹಿಂದೆ ಅದೋನಿ ಎಂಬ ಊರಿನಲ್ಲಿ ವೆಂಕಣ್ಣ ಎಂಬ ಬಡ ಹುಡುಗನಿದ್ದನು. ಆತ ಅನಕ್ಷರಸ್ಥ, ಓದು ಬರಹ ಗೊತ್ತಿರಲಿಲ್ಲ. ದಿನವಿಡೀ ದನ ಕಾಯುವುದೇ ಅವನ ಕೆಲಸವಾಗಿತ್ತು. ಒಮ್ಮೆ GuruRaghavendra ಸ್ವಾಮಿಗಳು ಆ ದಾರಿಯಲ್ಲಿ ಸಂಚರಿಸುತ್ತಿದ್ದರು. ಅವರನ್ನು ಕಂಡ ವೆಂಕಣ್ಣ ಓಡಿ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿದನು. ಅವನ ಮುಗ್ಧ ಭಕ್ತಿಯನ್ನು ಕಂಡ rayaru ಅವನಿಗೆ ಆಶೀರ್ವಾದಿಸಿ ಸ್ವಲ್ಪ ಮಂತ್ರಾಕ್ಷತೆಯನ್ನು ನೀಡಿದರು. ಕಷ್ಟ ಬಂದಾಗ ಇದನ್ನು ನೆನೆಸು, ಒಳಿತಾಗುತ್ತದೆ ಎಂದು ಹೇಳಿ rayaru ಮುಂದೆ ಸಾಗಿದ್ದರು. ವೆಂಕಣ್ಣನ ಆ ಮಂತ್ರಾಕ್ಷತೆಯು ಜೀವಕ್ಕಿಂತ ಹೆಚ್ಚಾಗಿ ಕಾಪಾಡಿಕೊಂಡನು. ದಿನಗಳು ಕಳೆದವು. ಒಂದು ದಿನ ಅದೋನಿಯ ನವಾಬನಾದ ಸಿದ್ದಿ ಮಸೂದ್ ಖಾನ್ ಆ ದಾರಿಯಲ್ಲಿ ತನ್ನ ಸೈನಿಕರೊಂದಿಗೆ ಹೋಗುತ್ತಿದ್ದನು. ಆಗ ಅವನಿಗೆ ದೂರದಿಂದ ಒಬ್ಬ ಸೇವಕ ಓಡಿ ಬಂದು ಒಂದು ಪತ್ರವನ್ನು ಕೊಟ್ಟನು. ಆದರೆ ಆ ಸಮಯದಲ್ಲಿ ನವಾಬನ ಜೊತೆ ಓದುವವರು ಯಾರೂ ಇರಲಿಲ್ಲ. ಆಗ ಅವನ ಕಣ್ಣಿಗೆ ಬಿದ್ದವನೇ ನಮ್ಮ ವೆಂಕಣ್ಣ. ನವಾಬನು ವೆಂಕಣ್ಣನನ್ನು ಕರೆದು, "ಹೈ, ಈ ಪತ್ರದಲ್ಲಿ ಏನಿದೆ ಎಂದು ಓದಿ ಹೇಳು" ಎಂದು ಆಜ್ಞಾಪಿಸಿದನು. ವೆಂಕಣ್ಣನಿಗೆ ನಡುಕ ಶುರುವಾಯಿತು. "ಪ್ರಭು, ನನಗೆ ಓದಲು ಬರುವುದಿಲ್ಲ" ಎಂದು ಗೋಗರೆದನು. ಆದರೆ ಕೋಪಿಷ್ಟ ನವಾಬ, "ನೀನು ಇದನ್ನು ಓದಿಲ್ಲವೆಂದರೆ ನಿನ್ನ ತಲೆ ಕಡಿಯುತ್ತೇನೆ" ಎಂದು ಬೆದರಿಸಿದನು. ವೆಂಕಣ್ಣನಿಗೆ ದಿಕ್ಕು ತೋಚದಂತಾಯಿತು. ಆಗ ಅವನಿಗೆ ನೆನಪಾಗಿದ್ದು ಗುರುರಾಯರು ಕೊಟ್ಟ ಮಂತ್ರಾಕ್ಷತೆ. ಅವನು ಕಣ್ಣು ಮುಚ್ಚಿ ರಾಯರನ್ನು ಮನಸಾರೆ ಪ್ರಾರ್ಥಿಸಿ ಆ ಪತ್ರದ ಮೇಲೆ ಮಂತ್ರಾಕ್ಷತೆ ಹಾಕಿ ಓದಲು ಪ್ರಯತ್ನಿಸಿದನು. ಏನು ಆಶ್ಚರ್ಯ, ಅನಕ್ಷರಸ್ಥನಾದ ವೆಂಕಣ್ಣನ ಬಾಯಲ್ಲಿ ಸರಾಗವಾಗಿ ಮಾತುಗಳು ಬರತೊಡಗಿದವು. ಆ ಪತ್ರದಲ್ಲಿ ಬರೆದಿದ್ದದ್ದು ಹೀಗಿತ್ತು: ನವಾಬರೇ, ನಿಮ್ಮ ಸೈನ್ಯವು ಯುದ್ಧದಲ್ಲಿ ಗೆದ್ದಿದೆ. ವಿಜಯಲಕ್ಷ್ಮಿ ಒಲಿದಿದ್ದಾಳೆ. ಇದು ಶುಭ ಸುದ್ದಿ. ನವಾಬನಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಇಂತಹ ಒಳ್ಳೆಯ ಸುದ್ದಿಯನ್ನು ತಿಳಿಸಿದ ನಿನಗೆ ನಾನು ಏನಾದರೂ ಕೊಡಬೇಕು, ಏನು ಬೇಕು ಕೇಳು ಎಂದನು. ವೆಂಕಣ್ಣನಿಗೆ ತಿಳಿದಿತ್ತು ಇದು ತನ್ನ ಶಕ್ತಿಯಲ್ಲ, ರಾಯರ ಭಕ್ತಿ ಎಂದು. ಅವನು ನವಾಬನ ಆಸ್ಥಾನದಲ್ಲಿ ಕೆಲಸ ಕೇಳಿದನು. ನವಾಬನು ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಅವನನ್ನು ತನ್ನ ಆಸ್ಥಾನದ ಉನ್ನತ ಅಧಿಕಾರಿಯನ್ನಾಗಿ ನೇಮಿಸಿದನು. ಮುಂದೆ ಇದೇ ವೆಂಕಣ್ಣ ತನ್ನ ಬುದ್ಧಿವಂತಿಕೆಯಿಂದ ಅದೋನಿ ಸಂಸ್ಥಾನದ ದಿವಾನ ವೆಂಕಣ್ಣ ಎಂದೇ ಪ್ರಸಿದ್ಧನಾದನು. ದಿವಾನನಾದ ಮೇಲೂ ವೆಂಕಣ್ಣ ರಾಯರನ್ನು ಮರೆಯಲಿಲ್ಲ. rayaru mantralayadaಲ್ಲಿ ಬೃಂದಾವನಸ್ಥರಾಗಲು ಜಾಗ ಹುಡುಕುತ್ತಿದ್ದಾಗ ವೆಂಕಣ್ಣನೇ ಮುಂದೆ ನಿಂತು ನವಾಬನ ಹತ್ತಿರ ಮಂಚಾಲ ಗ್ರಾಮವನ್ನು, ಅಂದರೆ ಈಗಿನ mantralaya, ಕೇಳಿದನು. ಆಗ ನವಾಬರು ರಾಯರು ಶಕ್ತಿಯನ್ನು ಪರೀಕ್ಷಿಸಲು ಒಬ್ಬ ತಟ್ಟೆಯಲ್ಲಿ ಮಾಂಸವನ್ನು ಇಟ್ಟು ಬಟ್ಟೆ ಮುಚ್ಚಿ ರಾಯರಿಗೆ ಅರ್ಪಿಸಿದನು. ರಾಯರಿಗೆ ತಿಳಿಯದಿದ್ದೇನಿದೆ? rayaru ಮುಗುಳ್ನಗುತ್ತಾ ಅದರ ಮೇಲೆ ನೀರು ಚಿಮುಕಿಸಿದರು. ಬಟ್ಟೆ ತೆಗೆದು ನೋಡಿದಾಗ ಮಾಂಸವು ಸುಗಂಧಭರಿತ ಹೂವುಗಳು ಮತ್ತು ಹಣ್ಣುಗಳಾಗಿ ಬದಲಾಗಿತು. ನವಾಬನು ರಾಯರ ಪಾದಕ್ಕೆ ಬಿದ್ದು ಶರಣಾದನು ಮತ್ತು mantralayada ಜಾಗವನ್ನು ದಾನವಾಗಿ ನೀಡಿದನು. ಸ್ನೇಹಿತರೆ, ನಂಬಿಕೆ ಇದ್ದರೆ ಅನಕ್ಷರಸ್ಥನು ದಿವಾನನಾಗಬಲ್ಲ ಎಂಬುದಕ್ಕೆ ವೆಂಕಣ್ಣನೇ ಸಾಕ್ಷಿ. ಇಂದಿಗೂ mantralayadaಲ್ಲಿ rayaru ಭಕ್ತರ ಕಷ್ಟಗಳಿಗೆ ಸ್ಪಂದಿಸುತ್ತಲೇ ಇದ್ದಾರೆ. ನಿಮಗೂ ರಾಯರ ಮೇಲೆ ನಂಬಿಕೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.